ಅಣ್ಣ, ಅತ್ತಿಗೆ
ಬಾ ಮೈಲಾರಿ, ಈ ಎತ್ತುಗಳನ್ನು ಚೆನ್ನಾಗಿ ಕಟ್ಟಿ ಬಂದೀಯಾ?
ಹೂನಣ್ಣ, ಎತ್ತುಗಳನ್ನು ಗೋಲಿಗೆ ಕಟ್ಟಿ ಅವುಗಳಿಗೆ ನೀರು ಕುಡಿಸಿ ಮೇವಾಕಿ ಬಂದಿದ್ದೇನೆ.
ಮೈದುನ ಬಾರಪ್ಪ, ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದ ಸ್ವೀಕರಿಸು.
ಆಯ್ತು ಅತ್ತಿಗೆ. ಅಣ್ಣ, ಆ ದೇವರು ಎಷ್ಟು ಮುಖ್ಯನೋ ಅದರಂತೆ ನೀವು ಕೂಡ ನನ್ನ ಪಾಲಿನ ದೇವತಾ ಮಾನವರು. ನೀವು ಕೂಡ ನನಗೆ ಆಶೀರ್ವಾದ ಮಾಡಿ.
ಎದ್ದೇಳಪ್ಪ ಮೈದುನ, ಆ ದೇವರು ನಿನ್ನನ್ನ ಹೀಗೆ ಚೆನ್ನಾಗಿಟ್ಟಿರ್ಲಿ.
ಮೈಲಾರಿ, ನಿನಗೆ ಎಷ್ಟು ಸಾರಿ ಹೇಳಿದ್ದೇನೆ ನಮ್ಮ ಹಾಗೆ ಹೊಲಗದ್ದೆಗಳಲ್ಲಿ ದುಡಿಯೋದು ಬೇಡವೆಂದು. ಎಷ್ಟು ಹೇಳಿದ್ರೆ ನೀನು ನಮ್ಮ ಮಾತೆ ಕೇಳ್ತಾ ಇಲ್ಲ. ಹಾ, ಅದು ಸರಿ, ಮೊನ್ನೆ ಪೊಲೀಸ್ ಕೆಲಸಕ್ಕೆ ಅರ್ಜಿ ಹಾಕಿದೆಯಲ್ಲ, ಆ ಕೆಲಸಕ್ಕೇನಾದರೂ ಹೋಗಬಾರದೆ?
ಏನು ಹೇಳುತ್ತಿರುವೆ ಅಣ್ಣ? ಅಣ್ಣ, ಪೊಲೀಸ್ ಕೆಲಸಕ್ಕೆ ಅರ್ಜಿ ಹಾಕಿದ್ದು ನಿನ್ನ ಒತ್ತಾಯಕ್ಕೆ ಹೊರತು ನನ್ನ ಮನಸ್ಸಿನಿಂದಲ್ಲಣ್ಣ. ಅಣ್ಣ, ಮತ್ತೊಬ್ಬರ ಕೈ ಕೆಳಗೆ ಕೆಲಸ ಮಾಡದೆ ಈ ಮಣ್ಣಿನಲ್ಲಿ ದುಡಿದರೆ ಬಂಗಾರವನ್ನ ತೆಗೆಯಬಹುದೆಂದು ನೀನೇ ತಾನೇ ಹೇಳಿದ್ದು. ಅಣ್ಣ, ಇಷ್ಟು ಬೇಗ ಮರೆತು ಬಿಟ್ಟೇನಣ್ಣ? ಅಣ್ಣ, ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗೋದು, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗೋದು ತುಂಬಾ ಸುಲಭದ ಮಾತು. ಅದರಂತೆ ನಾವಾಗ್ಬಿಟ್ರೆ ಈ ಕೃಷಿ ಕೆಲಸ ಮಾಡುವವರು ಯಾರು? ಈ ದೇಶಕ್ಕೆ ಅನ್ನ ಹಾಕುವರು ಯಾರಣ್ಣ? ಅಣ್ಣ, ಅವರೆಂತ ಶ್ರೀಮಂತರಾಗಿರಿ, ಅರಮನೆಯಲ್ಲಿ ಮಹಾರಾಜನೇ ಆಗಿರಲಿ, ದೊಡ್ಡ ಕಾರಿನಲ್ಲಿ ಮೆರೆಯಲಿ, ಅವರೆಲ್ಲ ಹೊಟ್ಟೆಗೆ ತಿನ್ನೋದು ಅನ್ನನೇ ಎನ್ನುವುದನ್ನು ಮಾತ್ರ ಮರೆಯಬೇಡಣ್ಣ. ಅಣ್ಣ, ನಾವು ಇವರಂತೆ ಆಗ್ಬಿಟ್ರೆ ಅಣ್ಣ, ನಮ್ಮಂತ ರೈತರ ಮಕ್ಕಳು ಧೈರ್ಯದಿಂದ ನಾವು ರೈತರ ಮಕ್ಕಳೆಂದು ಕೈ ಎತ್ತಿ ಹೇಳುತ್ತೇನೆ. ಅಣ್ಣ, ರೈತ ಈ ದೇಶದ ಬೆನ್ನೆಲುಬು ಎಂದು ಕೂಗಿ ಹೇಳುತ್ತೇನೆ.
ನಿಜವಿದೆ ತಮ್ಮ ಈ ನಿನ್ನ ಮಾತು. ಇಡೀ ದೇಶಕ್ಕೆ ಅನ್ನ ಹಾಕುವ ರೈತನಿಗೆ ತಿನ್ನಲಿಕ್ಕೆ ಅನ್ನವಿಲ್ಲ ಅಂದಾಗ ಯಾರ ಎದುರು ನಿಂತ ಹೇಳಬೇಕೋ ಈ ರೈತರ ಗೋಳಿನ ಕಥೆಯನ್ನು? ನಾವು ಅನ್ನ ಹಾಕಿ ಸಾಕಿ ಬೆಳೆಸಿದ ರಾಜಕಾರಣಿಗಳಿಗೆ ಬೆಲೆ ಕೊಡ್ತಾರೆ ಅಂದಾಗ ನಮ್ಮಂತ ಬಡ ರೈತರಿಗೆ ಎಲ್ಲಿದೆಯಪ್ಪ ಈ ಅನ್ಯಾಯದಲ್ಲಿ ಬೆಲೆ?
ಅಣ್ಣ, ರಾಜಕೀಯದಲ್ಲಿ ನಿಂತುಕೊಂಡು ಕೋಟಿ ಕೋಟಿ ಹಣ ಸಂಪಾದಿಸಿದರೆ ಹೊಟ್ಟೆಗೇನು ನೋಟುಗಳನ್ನು ತಿನ್ನುತ್ತಾರೆ ನನ್ನ. ಇದೇ ರೀತಿ ಮುಂದುವರಿತಾ ಹೋದರೆ ಮುಂದೊಂದು ದಿನ ಹೊಟ್ಟೆಗೆ ಹಿಟ್ಟಿಲ್ಲದಿದ್ದಾಗ ಗೊತ್ತಾಗುತ್ತದೆ ಈ ರೈತರ ಬೆಲೆ ಏನೆಂದು.
ಹೌದಪ್ಪ ಮೈದುನ, ಈ ರಾಜಕೀಯದವರು ಐದು ವರ್ಷಕ್ಕೊಮ್ಮೆ ರೈತರ ಮನೆಯ ಬಾಗಿಲಿಗೆ ಬಂದು ಓಟ್ ಹಾಕಿ ಅಂತ ಕೈ ಮುಗಿದು ಕೇಳ್ಕೊಳ್ತಾರೆ. ಅದೇ ಆರಿಸಿ ಬಂದ ನಂತರ ಮನೆ ಮನೆಗೆ ಬಂದು ರೈತರ ಕಷ್ಟ ಏನು ಅಂತ ಯಾಕೆ ಕೇಳೋದಿಲ್ಲ?
ಒಳ್ಳೆಯ ಪ್ರಶ್ನವನ್ನು ಕೇಳಿದ್ದೀರಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನಾನು ಕೊಡುತ್ತೇನೆ ಹೇಳಿ. ರಾಜ್ಯಕ್ಕೆ ಒಬ್ಬರೇ ಮುಖ್ಯಮಂತ್ರಿಗಳಿರುತ್ತಾರೆ, ಆದರೆ ರಾಜ್ಯದಲ್ಲಿ ಲಕ್ಷಾಂತರ ಹಳ್ಳಿಗಳಿರುತ್ತವೆ. ಆ ಹಳ್ಳಿಗಳಿಗೆ ಆ ಮುಖ್ಯಮಂತ್ರಿ ಬಂದು ಭೇಟಿ ಕೊಡುವುದಕ್ಕೆ ಆಗುವುದಿಲ್ಲವೆಂದು ಗ್ರಾಮಗಳಲ್ಲಿ ಗ್ರಾಮ ಪಂಚಾಯಿತಿ, ಪಟ್ಟಣದಲ್ಲಿ ಪಟ್ಟಣ ಪಂಚಾಯಿತಿ, ನಗರದಲ್ಲಿ ನಗರಸಭೆ, ಹೀಗೆ ಪುರಸಭೆ, ಎಂ ಎಲ್ ಎ, ಎಂ ಪಿಗಳು ಇರುತ್ತಾರೆ. ಇವರೆಲ್ಲರೂ ಸರಿಯಾಗಿ ಕೆಲಸ ಮಾಡುತ್ತಾರೋ ಇಲ್ಲ ಎನ್ನುವುದಕ್ಕೆ ಆ ಅಧಿಕಾರಿಗಳನ್ನು ಕೂಡ ನೇಮಕ ಮಾಡಿರುತ್ತಾರೆ. ಈ ಎಲ್ಲ ಜನಪ್ರತಿನಿಧಿಗಳು ಸರಿಯಾಗಿ ಕೆಲಸ ಮಾಡ್ತಾರೋ ಇಲ್ಲೋ ಅಂತ ಆ ಮುಖ್ಯಮಂತ್ರಿ ಅವರು ನೋಡಿಕೊಳ್ಬೇಕಾಗುತ್ತದೆ. ಸರಿಯಾಗಿ ಕೆಲಸ ಮಾಡಿದವರಿಗೆ ಸರಿಯಾಗಿ ಕೆಲಸ ಮಾಡಿದವರಿಗೆ ಪ್ರಮೋಷನ್ ಕೊಟ್ಟು, ಸರಿಯಾಗಿ ಕೆಲಸ ಮಾಡದೇ ಇರುವವರನ್ನು ವಜಾಗೊಳಿಸಿ ಈ ಸಮಾಜಕ್ಕೆ ಸೇವೆಯನ್ನು ಸಲ್ಲಿಸಿದರೆ ಅದು ಮುಖ್ಯಮಂತ್ರಿಗಳು ಆಗಿದ್ದಕ್ಕೂ ಸಾರ್ಥಕವಾಗುತ್ತದೆ. ಆದರೆ ಅದನ್ನು ಬಿಟ್ಟು ಹಿಂದೆ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಎಷ್ಟು ಹಣ ಸಂಪಾದನೆ ಮಾಡಿದರು, ಎಷ್ಟು ಈ ರಾಜ್ಯವನ್ನು ಕೊಳ್ಳೆ ಹೊಡೆದರು, ಎಷ್ಟು ಬೇನಾಮಿ ಆಸ್ತಿ ಮಾಡಿದ್ರು, ಹ್ಮ್ ಅವರಿಗಿಂತ ನಾನು ಇನ್ನು ಹೆಚ್ಚು ಮಾಡ್ಬೇಕಂತ ಏನಾದರೂ ಹೋದ್ರೆ ಅಂತವರಿಗೆ ಮುಖ್ಯಮಂತ್ರಿಗಳು ಅನ್ನುವುದಿಲ್ಲ ಅತ್ತಿಗೆ. ಬಡವರ ರಕ್ತ ಹೀರುವ ಕಂತ್ರಿಗಳ ಮಕ್ಕಳೆನ್ನುತ್ತಾರೆ.
ಸಾರ್ಥಕವಾಯಿತು ತಮ್ಮ, ಸಾರ್ಥಕವಾಯಿತು. ಈ ರೈತರ ತಮ್ಮನಾಗಿ ಹುಟ್ಟಿದ್ದಕ್ಕೂ ನನ್ನ ಜನ್ಮ ಸಾರ್ಥಕವಾಯಿತು. ಈ ನಮ್ಮ ಪ್ರತಿಯೊಂದು ಹಳ್ಳಿಯ ಮನೆ ಮನೆಯಲ್ಲಿ ನಿನ್ನಂತ ವೀರ ರೈತ ಸಿಡಿದೆದ್ದರೆ ಸಿಡಿಲು ಬಡಿದ ಹಾಗೆ ಮುದುಡಿಕೊಳ್ತದೆ ಈ ನಮ್ಮ ಸರ್ಕಾರ. ಇನ್ನು ಮುಂದೆ ರೈತರ ಉಸಿರು ದೇಶದ ಹಸಿರು ಎನ್ನುವ ಅವರಿಗೆ ಅರ್ಥವಾಗದೆ ನಮ್ಮ ರೈತರಿಗೆ ಸರಿಯಾಗಿ ನೀರಾವರಿ ಯೋಜನೆಯನ್ನು ಕೊಟ್ಟು ವಿದ್ಯುತ್ ಮೌಲ್ಯವನ್ನು ಸರಿಪಡಿಸಿ ಬೀಜ ಗೊಬ್ಬರಗಳನ್ನು ಸರಿಯಾಗಿ ಬೆಲೆಗೆ ಸಿಗಲೆಂತ ಮಾಡಲೆಂದು ಆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಪರವಾಗಿ ಶ್ರೀ ಗುರು ಅಮರೇಶ್ವರನಿಗೆ ನಮಸ್ಕರಿಸುತ್ತೇನೆ.
ಮೈದುನ, ಬಾರಪ್ಪ, ಕೈಕಾಲು ಮುಖ ತೊಳೆದುಕೊಂಡು ಊಟ ಮಾಡುವಂತೆ.
ಆ ಹತ್ತಿಗೆ ಈ ಸಂತೋಷಕ್ಕೆ ಒಂದು ಗೀತೆಯನ್ನಾದರೂ ಹಾಡು.
ಆಯ್ತಪ್ಪ, ಎಲ್ಲರೂ ಸೇರಿ ಹಾಡಿನ.
ಈ.